ಚಲೋ ಆತ್ರ. ನಮಸ್ಕಾರ ಎಲ್ಲ ಕಲಾವಿದರು ಯೂಟ್ಯೂಬ್ ಚಾನಲ್ ಬೇವೂರು ಬಾಗಲಕೋಟೆ ತಾಲೂಕು. ನಾನು ಶ್ರೀಕಾಂತ್ ಬಿಲಿಕೇರಿ ಮಾತಾಡಕತ್ತೀನಿ. ಇದನ್ನ ಭಾಗ ಒಂದು ಅನ್ಬೇಕು, ಎರಡು ಅನ್ಬೇಕು, ಮೂರು ಅನ್ಬೇಕು ಗೊತ್ತಿಲ್ಲ, ಯಾಕಂದ್ರೆ ಕೊನೆಯದಾಗಿ ಹಾಕ್ತಾ ಇರ್ತೀನಿ ಆ ವಿಡಿಯೋಗಳನ್ನು. ಇವತ್ತು ನಾನು ಬಂದಿರೋದು ಎಸ್ ಎಂ ಖೇಡ್ಗಿ ಗುರುಗಳ ಕಡೆ. ಎಸ್ ಎಂ ಖೇಡ್ಗಿ ಗುರುಗಳು ಅಂತಂದ್ರೆ ಅವ್ರ ಬಗ್ಗೆ ಏನು ಹೇಳಿದ್ರು ಕಮ್ಮಿನ, ಅದಕ್ಕೆ ಏನಾರು ಹೇಳುದಿದ್ರೆ ಅವರೇ ಹೇಳ್ತಾರ, ಅವ್ರನ್ನ ಕೇಳೋಣ. ನಮಸ್ಕಾರ ಗುರುಗಳ, ನಮ್ಮ ಎಲ್ಲಾ ಕಲಾವಿದರು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ನಮಸ್ಕಾರ ಬೆಳಕೇರಿ ಅವರಿಗೆ.
ಎಸ್ ಎಂ ಖೇಡ್ಗಿ ಅಂದ್ರೆ ಅವ್ರನ್ನ ಕವಿ ಅನ್ಬೇಕು, ನಾಟಕಕಾರ ಅನ್ಬೇಕು, ಪುಸ್ತಕದ ಅಂಗಡಿ ಮಾಲೀಕರು ಅನ್ಬೇಕು, ಅಥವಾ ತಂಡದ ಮಾಲೀಕರು ಅನ್ಬೇಕು, ನಾಟಕದ ಕಂಪನಿ ಮಾಲೀಕರು ಅನ್ಬೇಕು, ಏನಂತ ಗುರುತಿಸಬೇಕು?
ಏನಿಲ್ಲ ಸರ್, ನಮ್ಮದು ಹವ್ಯಾಸಿ ತಂಡ ಇದೆ.
ಹವ್ಯಾಸ ತಂಡ. ಹ್ಞೂ.
ಮತ್ತೆ ಎಲ್ಲಿ ಸಿಗಲಾರದು ಇದೊಂದು ನಾಟಕದ ಒಂದು ಅಂಗಡಿ ಇಡೋನು ಅಂದ್ರೆ ಬರೀ ನಾಟಕ,
ಹಾ ಹಾ ನಾಟಕ, ಹಾ ಹಾ ಹೌದು
ಸಿಗಲಾರದ ನಾಟಕಗಳು, ಹಳೆಯ ನಾಟಕಗಳು, ಎಲ್ಲ ಕವಿಗಳ ನಾಟಕಗಳು ಹೊಸಬರು ಇಟ್ಟಿರ್ತೀವಿ ಬೇಕಂತಂತಂದ್ರೆ.
ಹಾ
ಅಂದ್ರೆ ಒಂದು ವಿಶೇಷ ಏನಿದೆ ಅಂದ್ರೆ, ಈಗ ನಾಟಕಗಳು ಎಲ್ಲ ಕಡೆ ನೀವು ಹುಡುಕಾಡಿ ಬಂದ್ರೆ, ಎಲ್ಲ ಕಡೆ ನೀವು ಹುಡುಕಾಡಿ ನೀವು ಬಂದ್ರಿ ಅಂದ್ರೆ ನಿಮ್ಗೆ ಎಲ್ಲಿ ಅಂಗಡಿ ಸಿಗಲಿಲ್ಲ ಅಂತಂದ್ರೆ ನನ್ನ ಅಂಗಡಿಯಾಗ ಸಿಗುತ್ತ.
ಹ್ಞೂ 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 ಇದು ನಟರಾಜ್. ಎಸ್
ಒಂದು ವೇಳೆ ನನ್ನ ಅಂಗಡಿಯಾಗ ಸಿಗದೇ ಇದ್ರೂ ಮುಂದೆ ನಿಮ್ಗೆ ಎಲ್ಲಿ ಸಿಗಲ್ಲ.
ಹ್ಞೂ ಹಾ ಯಾವುದೇ ಪುಸ್ತಕಗಳನ್ನು ಹುಡುಕ್ತಕ್ಕಂಥ ನಾಟಕದ ಪ್ರೇಮಿಗಳಿಗೆ ಪುಸ್ತಕ ಎಲ್ಲೂ ಸಿಕ್ಕಿಲ್ಲ ಅಂತಂದ್ರೆ ಬಿಜಾಪುರಕ್ಕೆ ಬರ್ರಿ, ನಟರಾಜ್ ಬುಕ್ ಸ್ಟಾಲ್ನಲ್ಲಿ ಸಿಗುತ್ತೆ. ಆ ಗೂಗಲ್ದಲ್ಲಿ ಆ್ಯಡ್ ಐತಿ. ಓಕೆ, ಆ ಗೂಗಲ್ದಲ್ಲಿ ಆ್ಯಡ್ ಐತಿ ಅಂತೆ, ನಟರಾಜ್ ಪುಸ್ತಕದಲ್ಲಿ ಸಿಕ್ಕುತ್ತೆ. ಇಲ್ಲಿ ಸಿಕ್ಕಿಲ್ಲ ಅಂದ್ರ ಮುಂದೆ ಎಲ್ಲೂ ಸಿಗಲ್ಲ, ಹುಡುಕಬೇಡ್ರಿ ಅಂತ ಹೇಳ್ತಾರೆ. ಮುಂದೆ ಹುಡುಕುವಂತ ಒಂದು ಪ್ರಯತ್ನ ಬೇಡ. ಈ ರಂಗಭೂಮಿ ಮಾತಾಡಕತ್ತಿದ್ರೆ ರಂಗಭೂಮಿಯ ಬಗ್ಗೆ ಮಾತಾಡೋದಾದ್ರೆ
ಹ್ಮ್
ಒಂದು ಸ್ವಲ್ಪ ಪ್ರಶ್ನೆಗಳದ ನಾನು, ಆ ಪ್ರಶ್ನೆಗಳಿಗೆ ಒಂದು ಸ್ವಲ್ಪ ಉತ್ತರ ಪಡ್ಕೊಳ್ಳುವಂತ ಒಂದು ಪ್ರಯತ್ನ ಮಾಡ್ತೀನಿ.
ಮಾಡಿ
ಅದಾದ ನಂತರ ಮುಂದಕ್ಕೆ ಹೋಗೋಣಂತ. ಈ ರಂಗಭೂಮಿ ಬೆಳೆದು ಬಂದ್ರದ್ರ ಬಗ್ಗೆ ಹೆಂಗ ಹುಟ್ಕೊಂತು?
ಹ್ಮ್ ಹ್ಮ್
ಯಾಕಂದ್ರೆ ಈಗಂತೂ ಮಾಮೂಲಿ ನಾಟಕ ಕಂಪ್ನಿ ಅದಾವಂತ ಗೊತ್ತು, ಮೂಲ ಹೆಂಗ ಹುಟ್ಕೊಂತು ಅಂತ ರಂಗಭೂಮಿ.
ಮೂಲ ನೋಡ್ರಿ, ಇದು ಯಾವಾಗ ಹುಟ್ಕೊಂತು ಅಂತಂದ್ರೆ, ಮೊದಲು ಇಲ್ಲಿ ಮರಾಠಿಗರದು ಇದ್ದಿದ್ದಿಲ್ಲ.
ಹ್ಞೂ ಹಾ ಹಾ
ನಮ್ಮ ರಂಗಭೂಮಿಯನ್ನು ಅವರು ಕರ್ಕೊಂಡು ಒಯ್ದು ತಾವು ಬಳಸಿ ನಮ್ಗಿಂತ ಹೆಚ್ಚ ಹೆಚ್ಚು ಉಚ್ಚಾಯ ಸ್ಥಿತಿಯಲ್ಲಿ ತಂದಿದ್ದಾರೆ ಅವರು.
ಹಾ ಹಾ ಆ ಕಿರ್ಲೋಸ್ಕರ್ ಮತ್ತು ಗಜಾನನ ನಾಟಕ ಸಂಘದ
ಇಲ್ಲ ಎಲ್ಲ ಮರಾಠಿಗರು ಅವರು ಬೇರೆ ಇದ್ದರು, ಲತಾ ಮಂಗೇಶ್ಕರ್ ಅವ್ರ
ದೀನಾನಾಥ್ ದೀನಾನಾಥ್ ಅವರು.
ತಂದೆಯವರ ದೀನಾನಾಥರ ಒಡನಾಡಿಗಳವರೆಲ್ಲ ಅವರೆಲ್ಲ ಇದ್ದರು.
ಹಾ, ಯಾಕಂದ್ರೆ ಪಶ್ಚಿಮ ಹಾಂ
ಮತ್ತು ಅದಕ್ಕೆ ಈ ನಾಟಕಗಳನ್ನ ಕನ್ನಡ ರಂಗಭೂಮಿ ಬೆಳಿಬೇಕು ಬಳಸಬೇಕು ಅಂತಂದ್ರೆ ಇದಕ್ಕೆ ಸಕ್ರಿ ಬಾಳಾಚಾರ್ಯರು ಬಹಳ ಪ್ರಯತ್ನ ಪಟ್ಟರು.
ಹಾಂ ಸಕ್ರಿ ಬಾಳಾಚಾರ್ಯ.
ಅದಾರೆ ನೋಡಿ, ಸಕ್ರಿ ಬಾಳಾಚಾರ್ಯರು ಬಹಳ ಪ್ರಯತ್ನ ಪಟ್ಟರು.
ಹ್ಞೂ ರೀ. ಹ್ಞೂ ರೀ.
ಅವ್ರು ಹೆಂಗಪ್ಪ ಅಂದ್ರೆ ಮಾಸ್ತರ್ ಇದ್ದರು, ಮತ್ತೊಂದು ಊರಾಗ ಮಾಸ್ತರ್ ಇದ್ದ ಒಂದು ಊರಾಗ ಮತ್ತೊಂದು ಊರಾಗ ನಾಟಕ ಕಲಿಸ್ತಿದ್ರು.
ಹ್ಞೂ ರೀ. ಹಾಂ.
ಎಮ್ಮಿ ಮೇಲೆ ಕುಂತು ಬಂದವರು ನಾಟಕ ಅವಾಗ ವಾಹನ ಸೌಕರ್ಯ ಇದ್ದಿದ್ದಿಲ್ಲ.
ಹ್ಞೂ.
ಅಲ್ಲಿ ನಾಟಕಗಳನ್ನು ಕಳಿಸಿ ತಾವೇ ಸ್ವತಃ ನಾಟಕಗಳನ್ನು ಬರೆದು ಪ್ರದರ್ಶಿಸಿ ಈ ನಾಟಕವನ್ನು ಇದು ಮಾಡಿದ್ರು.
ಹಾಂ. ಹ್ಞೂ. ಒಂದು ಕಾಲದಲ್ಲಿ ನಮ್ಮ ಕನ್ನಡ ರಂಗಭೂಮಿಯನ್ನ ಮರಾಠಿ ರಂಗಭೂಮಿ ಆಳ್ತಿತ್ತು ಅಂತ.
ಇಲ್ಲ, ರಂಗಭೂಮಿ ನಮ್ಮದು ನೋಡಿಕೊಂಡೇ ಅವರು ಮಾಡ ಮಾಡಿದ್ರು.
ಹಾ ಹಾ ಹಾ
ನಮ್ಮದು ನೋಡಿ ಮಾಡಿ ನಮಗಿಂತ ಹೆಚ್ಚು ಉತ್ತರಾಯ ಸ್ಥಿತಿಯಲ್ಲಿ ಇದ್ರು ಅವರು.
ಹಾ. ಆಮೇಲೆ ಈ ಬನಹಟ್ಟಿಯವ್ರು ಯಾರೋ ಒಬ್ರು, ಅವ್ರ ಹೆಸರು ನನಗೂ ಮರ್ತು.
ವಾಸುದೇವ ಬನಹಟ್ಟಿ ಹ್ಞೂ ಹೇಳಿದ್ರಿ.
ಹಾ, ವಾಸುದೇವರು ಅವರೇ ಮರಾಠಿ ನಾಟಕಗಳನ್ನ ಅನುವಾದ ಮಾಡಿದ್ರು ಅಂತಾರ.
ಇಲ್ಲ ಇಲ್ಲ ಇಲ್ಲ, ಅವರು ವಾಸುದೇವ ಬನಹಟ್ಟಿ ಅವರು ಒಳ್ಳೆ ಕವಿಗಳ, ಇದು ನಾಟಕಕಾರರು, ಇದು ಪಾತ್ರಧಾರಿಗಳವರು.
ಇಲ್ಲ. ಹಾ ಹಾ
ಹ್ಞೂ ಒಳ್ಳೆ ಪಾತ್ರಧಾರಿ, ನ್ಯಾಚುರಲ್ ನಟ ಭಾಳ ವಾಸುದೇವ ಬನಹಟ್ಟಿ ಅವರು ಅಂತ.
ಹಾ ಅವ್ರ.
ಹ್ಞೂ
ಆಮೇಲೆ ಈ ಸಾಮಾಜಿಕ ನಾಟಕಗಳಿಗೆ ಎಸ್ ಎಸ್ ಇನಾಮದಾರ ಏನ ಬಾಗಲಕೋಟೆಯವರು, S N Inamdar ಅವರೇ ಸಾಮಾಜಿಕ ನಾಟಕಗಳನ್ನ ಒಂದು ಒತ್ತು ಕೊಟ್ಟು ಜನ ಥಿಯೇಟರ್ವರೆಗೂ ಬರೋವರೆಗೂ ಮಾಡಿದವರೇ ಅವರು.
S L Inamdar. ಹ್ಞೂ ಇಲ್ಲ, ಆವಾಗ ಇದಕ್ಕಿಂತ ಮುಂಚೆ ಈ ದೊಡ್ಡ ದೊಡ್ಡ ಕಂಪನಿ ಮಾಲೀಕರು ಅವರೆಲ್ಲರೂ ಇವು ಶೇಕ್ಸ್ಪಿಯರ್ ನಾಟಕಗಳನ್ನು ಇದು ಮಾಡಿ, ರವಿವರ್ಮನ ಇದು ಅಂತಲ್ಲಿ ಲೈಲಾ ಮಜ್ನು ನಾಟಕಗಳನ್ನು ಮಾಡಿ, ಇವೆಲ್ಲ ಕನ್ನಡಕ್ಕೆ ಅನುವಾದ ಮಾಡಿ ಸಾಮಾಜಿಕ ನಾಟಕಗಳನ್ನು ಆಡಿದಾರೆ.
ಹ್ಞೂ ಹ್ಞೂ. ಹಾ, ಯಾರು ಅನುವಾದ ಮಾಡಿದವರು ಸರ್?
ಅವ್ರ ನಾಟಕ ಮನೆ ಮಾಲೀಕರು, ಅವ್ರ ಹೆಸರು ನನಗೆ ಪಕ್ಕ ಗೊತ್ತಿಲ್ಲ. ಶ್ರೀ ರಘು ರಾಘು ರಘು ಅಂತ ಒಬ್ಬರು ನಟರಿದ್ದರು.
ಹ್ಞೂ ರೀ.
ರಘು ಅವಾಗಿನ ಕಾಲಕ್ಕೆ ಬಿ ಎ ಮುಗಿಸಿದವರು ಅವರು.
ಹಾ ಹಾ ಹಾ
ಹೆಂಗೆ ಅವರು ಕೂಡ ಒಂದು ಕೆಲವೊಂದು ನಾಟಕಗಳನ್ನು ಅನುವಾದ ಮಾಡಿ ಸಾಮಾಜಿಕಕ್ಕೆ ಆಡಿ ತೋರಿಸಿದವರು ಅವರು.
ಹಾ. ಅವತ್ತಿನ ರಂಗಭೂಮಿಗೆ ಇವತ್ತಿನ ರಂಗಭೂಮಿಗೆ ಏನೇನು ವ್ಯತ್ಯಾಸ ಅನ್ಸುತ್ತೆ?
ಅವತ್ತಿನ ರಂಗಭೂಮಿ ಜೀವಂತ ರಂಗಭೂಮಿ.
ಹಾ,
ಇವತ್ತಿನ ರಂಗಭೂಮಿಯೊಳಗೆ ಸತ್ವ ಉಳಿದಿಲ್ಲ.
ಜೀವ ಅಂತ್ಯ ರಂಗಭೂಮಿ ಆಗಿದೆ ಅದು.
ಹ್ಮ್ ಸತ್ವ ಉಳಿದಿಲ್ಲ ಅದನ್ನು ಅನ್ನಂಗಿಲ್ಲ, ಐತಿ.
ಜೀವಂತ ರಂಗಭೂಮಿ, ಜೀವ ಅಂತ್ಯ. ಹಾ ಹಾ.
ಆದರೂ ಅದು ಅಷ್ಟೊಂದು ಸತ್ವವಾಗಿ ಆ ಹೋಲಿಕೆಯಲ್ಲಿ ನೋಡಿದ್ರೆ ಇದು ಅಲ್ಲ.
ಅಲ್ಲ ಅಲ್ಲ ಅಲ್ಲ, ಅಂದ್ರೆ ಅವತ್ತಿಗೆ ಆ ಹ್ಞೂ ರೀ.
ಹ್ಮ್ ಅವತ್ತು ಏನು ಮಾಡ್ತಿದ್ರು ಗೊತ್ತ ಸರ್, ಒಂದು ನಾಟಕ ನಾವು ಆಡ್ಬೇಕಾದ್ರೆ ನಮ್ಮ ಕಾಲಕ್ಕೆ ಈ ಸಿನಿಮಾದಾಗ ಪೋಸ್ಟರ್ ಹಚ್ತಿದ್ರು ನೋಡ್ರಿ ಮೊದಲು.
ಹ್ಞೂ ರೀ. ಹ್ಞೂ ರೀ.
ಒಂದು ಪಿಕ್ಚರ್ ಬಂತು ಅಂದ್ರೆ ಆ ಪಿಕ್ಚರ್ ಎಲ್ಲ ಪೋಸ್ಟರ್ಗಳು ಹಚ್ತಿದ್ರು, ಸೀನ್ಸ್ಗಳು ಹಚ್ತಿದ್ರು.
ಹ್ಞೂ ರೀ. ಹ್ಞೂ ರೀ.
ಆ ಟೈಪ್ ಯಾವ ನಾಟಕ ಆಡ್ತೀವಿ ಆ ನಾಟಕದ ಪೋಸ್ಟರ್ಗಳು ಹಚ್ತಿದ್ರು ನಾವೆಲ್ಲ.
ಹ್ಞೂ ರೀ. ಹಾ ಹಾ ಹಾ
ಥಿಯೇಟರ್ ತುಂಬ ಅದೇ ನಾಟಕದ್ದು.
ಹೌದೌದು, ಒಂದನೇ ಸನ್ನಿವೇಶ ಎರಡನೇ ಸನ್ನಿವೇಶ ಕೆಲವೊಂದು ಹೌದು ಹಚ್ತಿದ್ರು ಆ ಥರ ಕೊಟ್ಟರು.
ಕೆಲವೊಂದು ಇಂಪಾರ್ಟೆಂಟ್ ಅವು ಹಚ್ತಿದ್ರು.
ಹೌದು ಹೌದು
ಸ್ಟೇಜ್ ಸ್ಟೇಜ್ ಹೆಂಗಿರ್ತಿತ್ತು ಅಂದ್ರೆ ಆ ನಾಟಕಿಗೆ ಬೇಕಾದ ಸೀನ್ಸ್ಗಳನ್ನೇ ಬೇರೆ.
ಹೌದು ಹಾ
ಆ ನಾಟಕ ಮುಗಿತಂದ್ರೆ ಆ ಸೀನ್ಸ್ಗಳೆಲ್ಲ ಕಟ್ಟಿಟ್ಬಿಡ್ತಿದ್ರು.
ಏನು ವೃತ್ತಿ ರಂಗಭೂಮಿನಲ್ಲೂ ಸರ್ ಪ್ರಾಮಾಣಿಕವಾಗಿ ಮಾಡ್ತಾರ, ಹವ್ಯಾಸ ರಂಗಭೂಮಿನಲ್ಲೇ ಮಾಡ್ತಾ ಇಲ್ಲ ನಾಟಕ.
ಅದರ ಡ್ರೆಸ್ಗಳು ಬೇರೆ. ಇಲ್ಲ ಹವಾಸಿ. ಇನ್ನೊಂದೇನು ಹೇಳಿದ್ರಿ, ನಾವು ವೃತ್ತಿರಂಗ ಭೂಮಿಯವರು ಹಣಕ್ಕಾಗಿ ನಾಟಕ ಮಾಡೋರು.
ಹಾ ಹಾ
ಯಾಕಂದ್ರೆ ನಮಗೆ ನಮಗೆ ದುಡ್ಡು ಬಂದ್ರೆ ನಮ್ಮ ಜೀವನ ನಡೆಯೋದು.
ಹೌದು.
ಹವ್ಯಾಸಿಯವರು ಹಂಗಲ್ಲ, ಅವರು ಯಾಕೆ ಬೇಕಾದವ್ರು ನಾಟಕ ಎಲ್ಲಿ ಬೇಕಾದ್ರೆ ಆಡೋರು ಅವರು.
ಹ್ಞೂ
ಅವ್ರಿಗೆ ದುಡ್ಡಿನ ಅವಶ್ಯಕತೆನೇ ಇಲ್ಲ.
ಹಾ ಹಾ
ನೌಕರದಾರ ಇರ್ತಾರೆ, ಸರ್ಕಾರ ಅವ್ರಿಗೆ ಸಂಬಳ ಕೊಟ್ಟಿರ್ತದ.
ಹ್ಞೂ ರೀ.
ಮತ್ತು ಅವ್ರು ಕೆಲವೊಬ್ರು ಏನಾರಲ್ಲ ಹೋಗ್ತಾರ ಅವರು.
ದಾನ ದೇನಿಗೆ.
ಅದು ಅಲ್ಲ, ಕೆಲವೊಬ್ರು ಆ ನಾಟಕಗಳನ್ನ ಆಡ್ಕೊಂತ ಇರ್ತಾ ಇರ್ತಾರ.
ಹ್ಞೂ ರೀ. ಹಾ
ಹವ್ಯಾಸಿಗೆ ಇದಕ್ಕೆ ಬಹಳ ವ್ಯತ್ಯಾಸ ಇದೆ.
ಹಾ ಹ್ಞೂ.
ಹವ್ಯಾಸಿ
ತಾವು ರಂಗಭೂಮಿಗೆ ಬರ್ಬೇಕಾದ್ರೆ ಏನು ಕವಿಗಳಾಗಿ ಬಂದ್ರ, ನಟರಾಗಿ ಬಂದ್ರ?
ನಾನು ಮೊದಲು ಬಂದದ್ದು ಕವಿಯಾಗೇ ಬಂದಿದ್ದು. ಇದು ನಾಟಕ ಕಂಪನಿಗೆ ಪಾಠ ನಾಟಕ ನಮ್ಮ ಸೋದರಮಾವನ ಜೊತೆಗೆ ಬಂದದ್ದು.
ಹಾ ಪಾತ್ರ. ಹಾ, ಅವ್ರ ಹೆಸರು ಏನೋ ಅಂದ್ರಿ?
ಅದು ಕೆ ಆರ್ ಮೈಬೂಬ್ ಅವರು, ನಮ್ಮ ಸೋದರಮಾವರು ನನಗೆ ಕರ್ಕೊಂಡು ಹೋದ್ರು ಕಂಪ್ನಿಗೆ.
ಹ್ಞೂ ರೀ. ಹ್ಞೂ ರೀ. ಯಾವ ಕಂಪ್ನಿನಲ್ಲಿದ್ರು ಅವರು?
ಅವರು ಇವ್ರ ಕಂಪ್ನಿಯಾಗಿದ್ದರು ನೋಡ್ರಿ, ಅವಾಗ ಚಿತ್ರಿ ಕಂಪನಿಯಾಗಿದ್ದರು. ಇಲ್ಲ, ಹ್ಮ್ ನಿಮಗೆ ಗೊತ್ತಿಲ್ಲ ಕಾಣಿಸ್ತದ.
ಗಂಗಾಧರ ಶಾಸ್ತ್ರಿಗಳು.
ಬಸವಲಿಂಗೇಶ್ವರ ನಾಟ್ಯ ಸಂಘ ಅಂತೇಳಿ ಪಟ್ಟದಕಲ್ ಬಸಯ್ಯನವ್ರ ಕಂಪನಿಯಾಗಿದ್ದರು.
ಇಲ್ಲ, ನಾನು ಇವತ್ತೇ ಹೆಸರು ಕೇಳಿದ್ದೆ ಅದನ್ನ.
ಹ್ಮ್ ಪಟ್ಟದಕಲ್ ಬಸಯ್ಯನವ್ರ ಕಂಪನಿಯಾಗಿದ್ದರು ಅವರು ಅವಾಗ ಹತ್ತೊಂಬತ್ತು ನೂರ ಅರವತ್ತೈದರಾಗ ಅದು.
ಹ್ಞೂ ಹ್ಞೂ ರೀ. ಹ್ಞೂ ರೀ.
ಏನೇ ಹಾ, ಅಲ್ಲಿ ಹೋಗಿ ನಾನು ಫಸ್ಟ್ ಬಣ ಹಚ್ಚಿದ್ದು ಅಲ್ಲಿ.
ಅರವತ್ತೈದರಲ್ಲಿ. ಎಷ್ಟು ವರ್ಷದವ್ರು ಇದ್ರಿ?
ಅವಾಗ ನಾನು ಹದಿನೇಳು ಹದಿನೆಂಟು ವರ್ಷದವ ಇರಬೇಕು.
ಹದಿನೇಳು ಹದಿನೆಂಟು ವರ್ಷ.
ಹ್ಮ್
ಹದಿನೇಳು ಹದಿನೆಂಟು ವರ್ಷಕ್ಕ ಅಂದ್ರೆ ಅಲ್ಲಿದ್ದವ್ರಿಗೆ ತಾವು ಓದಿದ್ರ? ಏನು ಓದ್ತಿದ್ರಿ ಅಥವಾ ಓದೋದ್ ಬಿಟ್ಟು ಹೋದ್ರ?
ಈ ಓದೋದು ಕಡಿಮೆ, ಇವು ಮಾಡ್ಕೋ ತಿರ್ಗಾಡೋದೇ ಹೆಚ್ಚು.
ಹಾನ್ ಹ್ಞೂ
ನಾಟಕದ ಹುಚ್ಚುಚ್ಚು ಮಾಡ್ತಾ ತಿರ್ಗಾಡೋದೇ ಹೆಚ್ಚು, ಓದೋದು ಕಡಿಮೆ.
ಹೌದು. ಹಾಂ,
ಆ್ಯಕ್ಚುಲಿ ನಾನು ಓದಿದ್ದು ಅಂದ್ರೆ ಏಳನೇತ್ತೆ.
ಏಳನೇ ಕ್ಲಾಸ್
ಒಂದನೇ ಕ್ಲಾಸಿನಿಂದ ನಾನು ಅಭ್ಯಾಸ ಸಾಲಿ ಕಲ್ತೀನಪ್ಪ ಅಂದ್ರೆ ಏಳನೇ ತನಕ ಕಲ್ತಿದ್ದು. ಮುಂದೆ ನಾನು ಮ್ಯಾಟ್ರಿಕ್ ಆದ ಹೆಂಗದು ಏನದು ಅದಕ್ಕೆ ಗೊತ್ತದು.
ಆಯ್ತು, ಅಲ್ಲಿಗೆ ಬಿಟ್ರಿ, ನಾಟಕ ಕಂಪ್ನಿಗೆ ಹೋದ್ರಿ ಪಾತ್ರ ಮಾಡಕಂತ.
ಹಾಂ ಹೌದು ಹಾಂ.
ಮೊದಲು ಬರೆದ ನಾಟಕ ಯಾವ್ದು ಸರ್ ತಮ್ಮ?
ನಾನು ಬರೋ ನಾಟಕ ತಂಗಿ ಕೊಟ್ಟ ಕಾಣಿಕೆ.
ತಂಗಿ ಕೊಟ್ಟ ಕಾಣಿಕೆ.
ಕಾಣಿಕೆ ಕಾಣಿಕೆ ಮುದ್ರಣ ಐತ್ರಿ, ತಂಗಿ ಕೊಟ್ಟ ಕಾಣಿಕೆ ಐತಿ.
ಇವತ್ತು ಮುದ್ರಣ ಐತೆ ಅದು? ಐತಿ. ಅದನ್ನ ವೃತ್ತಿ ರಂಗಭೂಮಿಗೆ ಅಂತ ಬರ್ದದ್ದ ಅಥವಾ ಹವ್ಯಾಸ ರಂಗಭೂಮಿ?
ವೃತ್ತಿ ರಂಗಭೂಮಿ, ಆ ವೃತ್ತಿ ರಂಗಭೂಮಿಯವರಿಗೆ ನಾನು ಬರೆದಿದ್ದು.
ಯಾರು ಯಾರು ಬೇಕಾದ್ರೂ ಆಡ್ಬೋದಾ?
ಇನ್ನೊಂದು ನನ್ನ ಸ್ವಭಾವ ಹೆಂಗಂದ್ರೆ, ಕೆಲವೊಂದು ಸಲ ಒಂದು ಎರಡು ನಾಟಕ ನಾನು ಬರೆದಿಟ್ಟಿದ್ದೆ.
ಹ್ಮ್ ಹ್ಞೂ ರೀ.
ಆಮೇಲೆ ಏನು ನಾನು ವೃತ್ತಿ ರಂಗಭೂಮಿಗೆ ಹೋದೆ, ಅವಾಗ ನಾನು ನಾಟಕ ಮಾಲಕರು ಹೇಳಲಾಗೆ ಬರೆಯವ.
ಹ್ಞೂ ರೀ. ಹ್ಞೂ ಹ್ಞೂ
ಮಾಲಕರು ದುಡ್ಡು ಕೊಟ್ಟು ಈ ನಾಟಕ ಬರೆದು ಕೊಡ್ರಿ ಅಂತ ಅಂದಾಗ ಅವಾಗನೇ ಬರೆಯವ ನಾನು.
ಹಾಂ ಹಾಂ. ಆಮೇಲೆ ಮೊದಲೆಲ್ಲ ಕವಿಗಳು ನಾಟಕದ ಕಂಪನಿನಲ್ಲೇ ಇರ್ತಿದ್ರು ಅಂತಾರ.
ಹೌದು,
ಅವರೇ ನಾಟಕ ಕೂಡಿಸ್ಬೇಕು.
ಈಗಾದ್ರೂ ಅದೇ ಅದ್ರಿ.
ಎಲ್ಲಿರ್ತಾರ್ರಿ?
ಈಗ ಇರ್ತಾರ ಇರ್ತಾರ ಕಾಣಂಗಿಲ್ಲ ಅವ್ರಿಗೆ ಹೆಚ್ಚು.
ಇರ್ತಾರಂದ್ರ ಹ್ಞೂ ಹೌದಾ?
ಯಾಕಂದ್ರೆ ಕೆಲವೊಬ್ರು ಕುಡಿಯೋ ಹವ್ಯಾಸಕ್ಕೆ ಬಿದ್ದಾರ, ಕೆಲವೊಬ್ರು ಹೆಚ್ಚು ರಂಗಭೂಮಿಗೆ ಬರಲ್ಲ.
ಹಾ ಹಾ.
ಈ ಚಟಕ್ಕಾಗಿ ಅವ್ರು ಹೆಚ್ಚು ಕಾಣಲ್ಲ. ಆದ್ರೆ ಕೆಲವೊಬ್ಬರಿಗೆ ನಾಟಕ ಬರೆಯುವ ಶಕ್ತಿ ಇರುತ್ತೆ, ಆದರೆ ನಿರ್ದೇಶನ ಮಾಡುವ ತಾಕತ್ತಿರಂಗಿಲ್ಲ,
ಹಾ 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 ಏನು ಅಲ್ಲಲ್ಲ, ಈಗ ಬರೆಯೋ ಶಕ್ತಿ ಐತಿ, ನಿರ್ದೇಶನ ಮಾಡಕ್ಕಾಗಲ್ಲ ಅಂದ್ರೆ ಅದಕ್ಕೆ ಏನು ಕಾರಣ?
ಯಾಕೆ ಬರಂಗಿಲ್ಲ ಎಲ್ಲ. ಅದು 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 ಅದೊಂದು ಒಂದು ಅವರಲ್ಲಿದ್ದ ಒಂದು ಕೊರತೆ, ಅದು ಆಟೋಮೆಟಿಕ್ ಕೊರತೆ.
ಹಾ ಹ್ಮ್ ಹಾನ್ರಿ
ಈಗ ಮಾಂತೇಶ್ ಶಾಸ್ತ್ರಿಗಳು ಇದ್ದರು. ಮಾಂತೇಶ್ ಶಾಸ್ತ್ರಿಗಳು ಅವರಂಥ ನಾಟಕ ಬರೆಯೋರು, ಅವರಂಥ ನಿರ್ದೇಶನ ಮಾಡೋರು ಯಾರೂ ಇಲ್ಲ.
ಹ್ಞೂ ಎಚ್ ಡಿ ಮಹಾಂತೇಶ ಶಾಸ್ತ್ರಿಗಳು.
ಎಸ್, ಆದ್ರೆ ಸ್ಟೇಜ್ ಮೇಲೆ ಅವ್ರಿಗೆ ಮಾತಾಡೋಕ್ಕೆ ಬರ್ತಿತ್ತಿಲ್ಲ.
ಹ್ಞೂ ಹಾ ಹಾ ಬರೀ ಬರೆಯೋರು, ನಿರ್ದೇಶನ ಮಾಡೋರು.
ಏನು ಮಾಡಿದ್ರೆ ಅವರಂಥ ನಿರ್ದೇಶಕರೇ ಇಲ್ಲ ಅಂತೀರಿ.
ಆದ್ರೆ ಅವ್ರು ಬಂದ್ರೆ ಅದ್ರ ಅದೇ ಡೈಲಾಗ್ನ ಇಲ್ಲಿ ಬಂದು ಹೇಳಂದ್ರಿಲ್ಲ.
ಏ ಸ್ಟೇಜ್ ಮೇಲೆ ಮಾತಾಡ್ಬೇಕಂದ್ರೆ ಆಗಲ್ಲ ಅದು ಮಾತವ್ರಿಗೆ.
ಹ್ಞೂ
ಹ್ಞೂ ಕೆಲವೊಂದು ಒಂದೊಂದು ಕೊರತೆ ಇರ್ತಾವ ಅವ್ರಿಗೆ.
ತಮಗ ದೊಡ್ಡ ಮಟ್ಟದ ಖ್ಯಾತಿ ತಂದು ಕೊಟ್ಟಿರ್ತಕ್ಕಂಥ ನಾಟಕ ಅಭಿನಯದಲ್ಲಿ ಅಭಿನಯಿಸಿ ದೊಡ್ಡ ಮಟ್ಟದ ಹೆಸರು ಬಂದದ್ದು ಯಾವ ನಾಟಕಕ್ಕ?
ಅಭಿನಯದಲ್ಲ, ಅಭಿನಯಿಸಿ ನಾನು ದೊಡ್ಡ ನಾಟಕ ಮಾಡಿದ್ದು ಅಂತಂದ್ರೆ ನಂದು ರೀತಿ ತಪ್ಪಿದ ರೀತಿ ಬಿಟ್ಟೆಲ್ಲದಾಗ ಮಾಡಿದ್ದು ಸಾಮಾಜಿಕ ನಾಟಕ.
ಸಾಮಾಜಿಕ ನಾಟಕ. ಹಾ,
ಮೊದಲ ನಾನು ರೀತಿ ತಪ್ಪಿದ ರೀತಿ ಬಿಟ್ಟೆಲ್ಲ ಮಾಡಿ ಅದಕ್ಕೆ ಮಾಡಿದೆ. ನನಗೆ ನಾಟಕ ಬರೆಯೋದ್ರಲ್ಲಿ ಹೆಸರು ತಂದು ಕೊಟ್ಟ ನಾಟಕ ಅಂದ್ರೆ ಮೊದಲನೇದ್ದು ನಿಮ್ಮ ಹೆಂಡತಿ ನಾನಲ್ಲ,
ನಿಮ್ಮ ಹೆಂಡತಿ ನಾನಲ್ಲ.
ಗುಡಿಯರಿ ಕಪೂರ್ ಆಡ್ತಿದ್ರು.
ಆಮೇಲೆ ನಾಟಕಗಳಿಗೆ ಕಥಾ ವಸ್ತುಗಳನ್ನ ಏನು ಸಮಾಜದಲ್ಲಿ ಕಂಡಿದ್ದನ್ನ ನೋಡ್ತಿದ್ರು ಅಥವಾ ಎಲ್ಲಾದ್ರೂ ಕೇಳ್ತಿದ್ರು?
ಹಾ, ಈಗ ಕೆಲವೊಂದು ಏನಂತಾರೆ, ಒಬ್ಬರು ಹಲವರು ನಾಟಕ ಹೇಳ್ತಿರ್ತಾರ, ಘಟನೆಗಳು ಹೇಳ್ತಿರ್ತಾರ, ಸಾಮಾಜಿಕ ಅಂತ ಅಂಥವು ಆರಿಸ್ಕೊಂತಿರ್ತೀವಿ ಒಳಗಮ್ಮ.
ಹಾ ಹಾ ಹಾ
ಒಳಗೊಂದು ನಮ್ಮ ಕಲ್ಪನಾತೀತವಾಗಿ ನಾವು ಮಾಡ್ತಿರ್ತೀವಿ.
ಕಲ್ಪನಾ ಅದು ಕೆಲವೊಂದು.
ಕೆಲವು
ಆಮೇಲೆ ಯಾವ್ದಾರು ನಾಟಕಗಳ ಕಾಪಿ ಮಾಡಿದ್ಯಾ ರೈತ?
ಇಲ್ಲ, ಆದರೆ ಹೇಳ್ತಾರ, ನಾನು ಮಾಡಿಲ್ಲ.
ಇಲ್ಲ, ಯಾವುದೇ ನಾಟಕನ. ಹಾ
ಆದರೆ ಮರಾಠಿ ನಾಟಕಗಳ ಅನುವಾದ ಮಾಡಿದಾರ ಕೆಲವೊಂದು ಕವಿಗಳು ಮಾಡ್ತಾರ, ಕೆಲವೊಬ್ಬರು ತೆಲುಗು ನಾಟಕಗಳು, ತಮಿಳು ನಾಟಕಗಳು ಮಾಡ್ತಾರ ಅಂತ ಹೇಳ್ತಾರೆ.
ಹಾ ಹಾ ಹಾ
ಆದರೆ ಇನ್ನೂವರೆಗೂ ಮಾಡ್ತಾರ ಅವರು, ನಾವು ಆ ನಾಟಕಗಳನ್ನು ನೋಡಿಲ್ಲ ಅಂತಿದ್ರು.
ಹ್ಮ್
ಅಂದ್ರೆ ನಮ್ಗಿಂತ ಹಿರಿಯರು, ಇದು ಆ ಪಿಕ್ಚರ್ ಇದೆ, ಇದು ಆ ಪಿಕ್ಚರ್ ಇದೆ ಹಂಗ ಅಂತಿದ್ರು.
ಹ್ಮ್ ಹಾ ಅಂದ್ರೆ ನಾ ಅದಕ್ಕೊಂದು ಹೋಲಿಕೆ ಅದು ಇವತ್ತಿಗೂ ಕೂಡ ಮಲಮಗಳ ನಾಟಕ.
ಹೋಲ್ಕಿಲ್ಲ ಪಿಕ್ಚರೇ.
ಹ್ಞೂ ಅಲ್ಲ, ಮಲಮಗಳ ನಾಟಕ ಆ ದುತ್ತರ್ಗಿ ಅವರ ನಾಟಕ ಇರ್ಬೇಕು ಅನ್ಕೊಂತೀನಿ, ಪಿ ಬಿ ದುತ್ತರ್ಗಿ ಅವ್ರ ನಾಟಕ.
ಹ್ಮ್ ಹ್ಮ್ ಹೌದು. ಹ್ಮ್
ಹೊಸಬೆಳಕು ಅಂತ ಒಂದು ಸಿನಿಮಾ ಅದ, ಅದಕ್ಕೂ ಅದಕ್ಕೂ ಸ್ವಲ್ಪ ಹೋಲಿಕೆ ಭಾಳ ಆಗತ್ತೆ ಅನ್ಸುತ್ತೆ.
ಹೊಸ ಬೆಳಕು ಮೊದಲು ಬಂದಿದ್ರು ಏನು ಮಲಮಳ ನಾಟಕ ಮೊದಲು ಬಂದಿದ್ರು ನೋಡ್ರಿ.
ಮೊದಲು ಮಲಮಗಳ ನಾಟಕ ಬಂದಿದೆ ಅಂತ
ಹಾ, ಸುವರ್ಣ ಗೌರಿ ಅಂತ ಒಂದು ಪಿಕ್ಚರ್ ಇತ್ತು.
ಸುವರ್ಣಗೌರು. ಹ್ಞೂ ರೀ
ಅವರು ಪಿಕ್ಚರ್ದವರು ಇದನ್ನ ಪೌರಾಣಿಕಕ್ಕೆ ಹೋಲಿಸಿದ್ರು, ಇದೇ ಕಥೆನೇ.
ಹ್ಞೂ ಹ್ಞೂ ರೀ
ಹಾ, ಕದ್ದು
ಹ್ಞೂ. ಅದಕ್ಕೆ ನಾ ತಕರಾರ್ಗೆ ಕಡೆ ಇರೋರಲ್ಲ.
ಏನ್ ತಕರಾರು ಮಾಡೋದು ಸರ? ತಕರಾರು ಮಾಡ್ಬೇಕಾದ್ರೆ ಅದ್ರದಷ್ಟು ರೊಕ್ಕ ಕಟ್ಟಬೇಕಾಗ್ತದೆ, ಕೋಟಿ ಎಲ್ಲಿ ಕಟ್ಟೋದು ನಾವು?
ಹಾ ಹಾ ಆಮೇಲೆ ಇವತ್ತು ಹ್ಞೂ ರೀ ಹ್ಞೂ ರೀ
ಈಗ ನಾನು ಸಂಗೊಳ್ಳಿ ರಾಯಣ್ಣ ಈಗ ದರ್ಶನ ಮಾಡಿದ ದರ್ಶನ ಮಾಡಿದ ಸಂಗೊಳ್ಳಿ ರಾಯಣ್ಣದೊಳಗ
ಹ್ಞೂ ರೀ ಹ್ಞೂ
ಐವತ್ತು ಪರ್ಸೆಂಟ್ ನನ್ನ ಡೈಲಾಗ್ಗಳೇ ಪೂರ್ತಿ
ಹಾ, ಅದಾವಲ್ರಿ.
ಪೂರ್ತಿ ನನ್ನ ಡೈಲಾಗ್ಗಳೇ.
ಹಾ
ಪಿಕ್ಚರ್ ರಿಲೀಸ್ ಆದ ನಂತರ ನನಗೆ ಗೊತ್ತಾಯ್ತು.
ಹಾ
ಅಲ್ಲಿಂದ ನಾನು ಅವರಿಗೆ ಕೇಳಿದೆ, ನಾನು ಪ್ರೊಡ್ಯೂಸರ್ಗೆ, ಬೆಳಗಾವಿ ಪ್ರೊಡ್ಯೂಸರ್, ಅವ ಏನಂದ, ನಿಮ್ಮಂಗೆ ನಮ್ಮ ತಲೆಯಾಗ ಯಾಕೆ ಐಡಿಯಾ ಬರಬಾರ್ದು ಅನ್ನೋ, ನಿಮ್ಮದೇ ಇದ್ರ ಮ್ಯಾಗಿಂದ ಹೇಳ್ತೀರಿ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ಹಾ
ಅವಾಗ ಹೇಳಿದೆ, ನಿನ್ನ ಪಿಕ್ಚರ್ ಬಂದು ಈಗಾಗ್ಯದ, ಅದ್ರದ್ದು ಒಂದು ಕ್ಯಾಸೆಟ್ ಇದೆ, ಹತ್ತು ವರ್ಷದ ಹಿಂದದ ನೋಡ್ಕೋ ಅಂತ, ನೀನು ಮೊದಲು ನಾನು ಮೊದಲು ನೋಡ್ಕೋ.
ಹಾ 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 ಹಾ
ಅವಾಗ ಏನು ಮಾಡು ಸರ್, ಅವ ಮತ್ತೊಬ್ಬ ನಾ ಬರ್ದೀನಿ ಅಂತ ಬಂದು ಹೇಳ್ದ, ಅದಕ್ಕೆ ನಾವು ಮಾಡ್ದೀವಿ ಅಂತಂತ ಹಾಳಾಗಿ ಹೋಗತ್ತೆ ಬಿಟ್ಟೆವು.
ಹ್ಞೂ.
ಏನು ಮಾಡೋದು,
ಅಲ್ಲ, ಹಾಳಾಗೋಗಂದ್ರೆ ಅವ್ರೇನು ಹಾಳಾಗೋಗಿಲ್ಲ, ಉದ್ಧಾರ ಆಗ್ಯಾರಲ್ಲ.
ಎಲ್ಲಿ ಉದ್ಧಾರ ಕಡೆ ಸತ್ರಲ್ಲಿ ಮಾಡಿದ್ರೆ ಏನು, ಹಾಗೆ ಮಾಡಿ ಹಿಂಗೆ ಮಾಡಿ ಕೊನೆಗೂ ಅಲ್ಲಿ ಅವ್ರಿಗೆ ಮುಟ್ತವ.
ಹೆಂಗಲ್ಲ ದೇವರು, ಅದ್ರ ಬಗ್ಗೆ ಏನು ಮಾತಾಡೋದು ಬೇಡ ಬೇಡ ಅಂತ.
ಹಾ, ಮಾತಾಡಂಗಿಲ್ಲ, ಬೇಡ.
ಆಮೇಲೆ ನಾಟಕಗಳಲ್ಲಿ ಈಗ ಒಂದು ನಾಟಕ ನೀವು ಕಂಪನಿಗೆ ಬರೆದು ಕೊಟ್ರೆ ಎಷ್ಟು ಕೊಡ್ತಿದ್ರು ಸರ್ ಅವತ್ತಿಗೆ ಸಂಭಾವನೆ ಅಂತ?
ನೋಡ್ರಿ, ಅವಾಗ ಕವಿಗಳ ಮೇಲೆ ಕಾರಣ, ಒಬ್ಬನಿಗೆ ಐದುನೂರು ಕೊಡ್ತಿದ್ರು, ಒಬ್ಬನಿಗೆ ಸಾವಿರ ಕೊಡ್ತಿದ್ರು, ಒಬ್ಬನಿಗೆ ಹದಿನೈದು ನೂರು ಕೊಡ್ತಿದ್ರು, ಒಬ್ಬರಿಗೆ ಮೂರು ಸಾವಿರ ಕೊಡ್ತಿದ್ರು, ಒಬ್ಬರಿಗೆ ಐದು ಸಾವಿರ ಕೊಡ್ತಿದ್ರು.
ಹಾ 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 ಅವಾಗ ಯಾವ ಕವಿಗಳು ಅವ್ರವ್ರ ಮೇಲೆ ಶಕ್ತಿ ಮೇಲೆ ಬಿಡ್ತಿದ್ರು.
ಅವಾಗ
ಅಂದ್ರ ಒಂದ್ಸಾರಿ ಅವ್ರ ಕಂಪ್ನಿ ಕೊಟ್ಟು ಬಿಟ್ರೆ ಅವ್ರು ಎಷ್ಟು ಹಾ ಹಾ
ಮೂರು ವರ್ಷ ಬಾಂಡ್ ಮಾಡಿಲ್ಲ, ಮೂರು ವರ್ಷ ಬಾಂಡ್ ಮಾಡಿಕೊಡ್ತಿದ್ರು. ಮೂರು ವರ್ಷ ಆದ ನಂತರ ಮತ್ತೆ ಅರ್ಧ ರೊಕ್ಕ ಕೊಟ್ಟು ಮಾಡ್ಕೋಬೇಕು.
ಹಾ ಹಾ ಹ್ಞೂ
ಅವಾಗ ಕಂಡೀಷನ್ ಇದ್ದು. ಈಗಿಲ್ಲ, ಎಲ್ಲರೂ ಕವಿಗಳೇ, ಎಲ್ಲರೂ ನಟರೇ, ಎಲ್ಲರೂ ಪಾತ್ರ ಮಾಡೋರೇ.
ಹಾಂ
ರೂಲ್ಸ್ ಇಲ್ಲ, ರೆಗ್ಯುಲೇಷನ್ ಇಲ್ಲ, ಏನೂ ಇಲ್ಲ.
ಹ್ಞೂ ರೀ.
ಹ್ಮ್
ಆಮೇಲೆ ಈ ಒಂದು ನಾಟಕ ಬರೆದು ಈ ಒಂದು ಊರಾಗ ನಾಟಕ ಆಡ್ತಾರ, ಈ ಒಂದು ನಾಟಕ ನೀವು ಬರ್ದಿದ್ ನಾಟಕ ಈ ಊರಾಗ ಆಡ್ತಾರ, ಈ ಊರಾಗ ಇಂತಿಷ್ಟು ದುಡ್ಡು ಅಂತ ಕೊಡ್ತಾರ.
ಹ್ಮ್
ನೆಕ್ಸ್ಟ್ ಮತ್ತೆ ಮುಂದೆ ಊರಿಗೆ ಹೋದಾಗ ಮತ್ತೆ ಅದಕ್ಕೆ ಬೇರೆ ಕೊಡ್ಬೇಕು ಅಂತ ಏನಾರ ಇರಿಲ್ಲ.
ಇಲ್ಲ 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 ಒಮ್ಮೆ ಅವ್ರಿಗೆ ವರ್ಕ್ ಕೊಟ್ರೆ ಮೂರು ವರ್ಷ ಬಾಂಡ್ ಆಗುತ್ತೆ ಅದು.
ಹಾ,
ಮೂರು ವರ್ಷ ತನಕ ಅವ್ರು ಎಲ್ಲಿ ಬೇಕಲ್ಲಿ ಆಡ್ಬೋದು.
ಎಲ್ಲಿ ಬೇಕಾದ್ರೆ ಆಡ್ಬೋದು. ಅವ್ರಿಗೆ ಬರೆದು ಕೊಟ್ಟ ಮೇಲೆ ಅದೇ ನಾಟಕನ ಮತ್ತೊಬ್ರು ಆಡುವಂಗ ಕೊಡಾಗಿಲ್ಲ.
ಇಲ್ಲ, ಕೊಡಂಗಿಲ್ಲ, ಕೊಡಂಗಿಲ್ಲ.
ಹಾ
ಅದು ಇನ್ನು ಈ ಪ್ರೀತಿಲಿ ಯಾವ ಒಬ್ಬ ಕೇಳ್ದ ಅಂದ್ರೆ ಆ ಬರೆದು ಕೊಟ್ಟ ಮಾಲಕ ಕೇಳಿ ಕೊಡ್ಬೇಕು ನಾವು.
ಹಾ
ಒಂದಿನ ಆಡ್ತಾರಂತ್ರಿ ಊರಾಗ, ಕೊಡೋನು ನಮ್ಮೂರವ್ರು ಅದಾರ, ಹಿಂಗೆ ಕೇಳಿ ಕೊಡ.
ಹಾ ಅಂದ್ರೆ ಅದ್ರ ಮೇಲೆ ಹಕ್ಕು ಬರ್ಸ್ಕೊಂಡವ್ರದೈತಿ, ಹೌದಲ್ರಿ?
ಹೌದು,
ಮೂರು ವರ್ಷ ಅಗ್ರಿಮೆಂಟ್ ಮಾಡ್ಕೊಂಡಾರ, ಅವ್ರನ್ನ ಕೇಳಿ ಇವ್ರು ಆಡಬೇಕು ಅಥವಾ ನಿಮ್ಮನ್ನ ಕೇಳಿ ಆಡ್ಬೇಕು?
ನನಗೆ ಕೇಳಬೇಕು.
ಹಾ
ನಾನು ಇವ್ರಿಗೆ ಬರ್ತೀನಿ, ನನ್ನ ಮಾನವೀಯ ಧರ್ಮದ ಪ್ರಕಾರ ನಾನು ಮಾಲಕಕ್ಕೆ ಕೇಳಿ ಕೊಡ್ಬೇಕು.
ಹಾ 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 ಅಂದ್ರ ನಿಮಗೂ ಅದು ಪೂ ಒಂದ್ ಸಾರಿ ಅಗ್ರಿಮೆಂಟ್ ಮಾಡಿ ಕೊಟ್ಟ ಮೇಲೆ ಅವರು ಅಂದಿರ್ತಾರ, ನೀವು ಬೇರೆ ಯಾರಿಗೂ ಕೊಡುವಂಗಿಲ್ಲ, ನಮಗ್ ಕೊಟ್ಟ ಮೇಲೆ ಮತ್ತೆ ಬೇರೆ ಯಾರಿಗೂ ಕೊಡಂಗಿಲ್ಲ ಅಂತ ಹಿಂಗೇನಾರ ಅಗ್ರಿಮೆಂಟ್ ಆಗಿ ಅಗ್ರಿಮೆಂಟ್ ಆಗಿ
ಹೌದು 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 ಹೌದೌದು ಅಗ್ರಿಮೆಂಟ್ ಹಂಗೆ ಹಂಗೆ ಯಾವ ಕಂಪ್ನಿಗಳಿಗೂ ಕೊಡಂಗಿಲ್ಲ ಅವು.
ಹಾ, ಹವ್ಯಾಸಿ ಅವ್ರು ಆಡ್ಬೋದಾ?
ಹ್ಞೂ ಇಲ್ಲ, ಅವ್ರು ಕೊಟ್ರೆ ಅವರಿಗೆ ಮಾರ್ಕೊಂಡಂಗೆ ಅದು.
ಹಾ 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 ಮೂರು ವರ್ಷವರೆಗೂ ಮಾರ್ಕೊಂಡಂಗ.
ಹ್ಞೂ ಹ್ಞೂ
ಮೂರು ವರ್ಷ ಅಗ್ರಿಮೆಂಟ್ ಕ್ಯಾನ್ಸಲ್ ಮಾಡ್ಕೊಂಡ್ರೆ ಮತ್ತೆ ನಿಮ್ ಕಡೆನ ಅದು ಕತಿ.
ಹಾಂ, ನಾ ಯಾರಿಗಾದ್ರೂ ಕೊಡ್ಬೋದು.
ಹಾ, ದುಡ್ಡು ತಂದು ಕೊಟ್ಟ ನಾಟಕ ಯಾವ್ದು ತಮ್ಗೆ? ಹೆಸರು ತಂದು ಕೊಟ್ಟ ನಾಟಕ?
ನನಗೆ ದುಡ್ಡು ತಂದು ಕೊಟ್ಟಿದ್ದ ನಾಟಕ ನನಗೆ ಯಾವ ಕೊಟ್ಟಿಲ್ಲ.
ಹಾ.
ಎಲ್ಲ ಒಂದು ರೇಟ್ ಇರ್ತಾವ, ರೇಟಿನ ಮೇಲೆ ಕೊಟ್ಟರೆ ಯಾವ ಹೆಚ್ಚಿಗೆ ಕಡಿಗೆ ಮಾಡಿಲ್ಲ.
ಹಾ.
ಆದ್ರೆ ಮಾಲೀಕರಿಗೆ ಭಾಳ ದುಡ್ಡುಗಳು ತಂದು ಕೊಟ್ಟವ ನಾಟಕ.
ಯಾವ ನಾಟಕ ತಂದು?
ನೋಡಿ, ಗುಳಿಗೆ ಕಂಪನಿಯವರಿಗೆ ನಿಮ್ಮ ಹೆಂಡತಿ ನಾನೆಲ್ಲ ಮಾತನ್ನು ಕೊಟ್ಟು, ಅರಸಿಗುಡಿ ಕಂಪನಿಯವರಿಗೆ ಗರಗದ ಮಡಿವಾಳ ತಂದು ಕೊಟ್ಟು, ಅವರು ಅವರ ಅಣ್ಣ ಅವರಿಗೆ ರೀತಿ ತಪ್ಪಿ ನಿಂತು ಬಿಟ್ಟಿಲ್ಲ.
ಹೌದು. ಗರಗದ ಮಡಿವಾಳೇಶ್ವರ. ಹಾ ಹಾ
ಸಂಗೊಳ್ಳಿ ರಾಯಣ್ಣ, ಪಾಪದೇಹ ಪುಣ್ಯ ಜೀವ, ಇಂಥ ಪರಿಸ್ಥಿತಿ ಬರ್ತಿತ್ತು. ಬನಶಂಕರಿ ಜಾತ್ರೆಯೊಳಗೆ ನಾಟಕ ಹಾಕಿದ್ರೆ ದೇಸಾಯರು ಆನೆ ಕುದುರೆ ಒಂಟಿ ಎಲ್ಲ ತಂದು
ಹೌದು ಹೌದು ಅಂತ ಸುಳ್ಳದ ದೇಸಾಯಿ ಅವ್ರ ಬಗ್ಗೆ. ಹ್ಞೂ
ಅವ್ರು ಆಡಿದ್ರೆ ಇವರು ವರ್ಷಂಗುಡಿಯವರು ನನ್ನ ನಾಟಕ ಪಾಪ ದೇಹ ಪುಣ್ಯ ಜೀವ ಆಡ್ತಿದ್ರು.
ಹ್ಞೂ
ಅಲ್ಲಿ ಅವ್ರು ಏನೋ ಎಲ್ಲ ಮಕ್ಕೊಂಡ್ಬಿಡ್ತಿತ್ತು ಆನೆ ಒಂಟಿಗಳೆಲ್ಲ.
ಹಾ ಹಾ
ದೇಸಾಯರು ಕದ್ದು ಬಂದು ನಾಟಕ ನೋಡಿದ್ರು, ಎಂಥದ್ರ ನಾಟಕ ಇದೆ ಅದು ಅಂತ.
ಹಾ ಸುಳ್ಳದ ದೇಸಾಯಿ ಅವರು ಸ್ವತಃ ಬಂದು ನೋಡಿದ್ರು.
ಹಾ, ನೋ ನೋಡ್ತಿದ್ರು, ನೋಡಿ ಕದ್ದು ನೋಡಿ
ಹಾ ಎಲ್ಲ ಯಾಕಂದ್ರೆ ಅವ್ರನ್ನ ಸಾಮಾನ್ಯವಾಗಿ ಎಲ್ಲರೂ ಗುರುತಿಸ್ತಾರೆ.
ಇಲ್ಲ ಹೊಚ್ಕೊಂಡು ನೆಲದ ಗೇಟ್ನಾಗ ಕುಂತು ಬರೋದು ತಿಂಗಳು ತೆಗಿಸಿ ಹಿಂಗ.
ಹಾ
ಅಂದ್ರೆ ಒಂದು ನಾಟಕದ ಬಗ್ಗೆ ಅಭಿಮಾನ ಅದು.
ಹಾ
ಈಗ ಕೆಲವೊಂದು ಟೈಮ್ ನಂದು ರೀತಿ ತಪ್ಪಿದ್ರೆ ನಿಂತು ಬಿಟ್ಟಲ್ಲ ನಾಟಕ, ಅದರ ಮುಂದೆ ಯಾರೂ ನಡೆಯಲಿಲ್ಲ.
ಹೌದು ಹ್ಞೂ
ಎಲ್ಲೆಲ್ಲ ಆ ನಾಟಕ ಜಾತ್ರೆ ಬಂತು ಅಂತಂದ್ರೆ ಎಲ್ಲ ನಾಟಕ ಮಕ್ಕೊಂಬಿಡವು.
ಹ್ಞೂ
ಒಂದು ಒಂದು ಟೈಮ್ ನಂದು ಹಿಂಗೆ ಏನೋ ಆ ತಾಯಿ ಸರಸ್ವತಿ ಪುಣ್ಯ, ನಾವು ಯಾವಾಗ ಕೈ ಇಟ್ಟಿದ್ದು ಚಲೋನೆ ಆಗ್ತಿತ್ತು.
ಹ್ಞೂ ತಮ್ಮ ನಾಟಕ ಯಾವ್ದು ನಾಟಕ ನಡೀಲಿಲ್ಲ ನೋಡಪ್ಪ, ಅದು ಸರಿ ಇಲ್ಲ ಅನ್ನುವಂಥ ಯಾವ ನಾಟಕ ಆಯ್ತು?
ಇಲ್ಲ ಇಲ್ಲ ಯಾವ ಇಲ್ಲ ಯಾವ ಇಲ್ಲ ಇಲ್ಲ.
ಯಾವ ಹಾಗೆ ಇಲ್ಲ. ಪ್ರತಿ ನಾಟಕಗಳು ನಾಟಕದ ಒಂದು ಲಿಸ್ಟ್ ಏನಾದ್ರು ನೆನಪೈತೆ ತಮ್ಮ ಕಡೆ?
ನನಗೆ ಅದಾವ್ರಿ ಸರ್ ಇಲ್ಲಿ ಅದ ಆಯ್ಕೆ ಬೇಕು.
ಇಲ್ಲಿ ಏನಾರು ನೋಡಿ ಹೇಳಕ್ ಸಾಧ್ಯನಾ?
ಹಾಂ, ಇದಕ್ಕೆ ಈಗ ನೋಡ್ರಿ, ನಾನು ಸುಮ್ ಸಹಜ ಹೇಳ್ತೇನೆ ಅಷ್ಟು ಏನು ಹೇಳೋದು.
ಹಾಂ ರೀ ಹಾಂ ರೀ
ನನ್ನ ನನ್ನ ನಾಟಕಗಳ ವೈಶಿಷ್ಟ್ಯನೇ ಬೇರೆ.
ಹಾ
ಹೆಂಗಪ್ಪ ಅಂದರೆ ನನ್ನ ನಾಟಕದ್ದು ನನ್ನ ಗಂಡನ ಹೆಂಡತಿ, ಅಪ್ಪನ ಗಂಡವ್ವ, ತೂಕ ತಪ್ಪಿತು ಲೋಕ ನಕ್ಕಿತು, ನಮ್ಮಂಥವರಿಗೆ ನಿಮ್ಮಂಥವರೇ ಬೇಕು, ಲಜ್ಜೆ ಬಿಟ್ಟರು ಗೆಜ್ಜೆ ಕಟ್ಟಿದರು ಲಜ್ಜೆ ಬಿಟ್ಟಿಲ್ಲ, ಮಾನವಂತರು, ಮತ್ತೆ ಎದ್ದೇಳು ಭಾರತೀಯ, ಆ ತಾಯಿ ಗುಣ ಹಾಲಿನ ಗುಣ, ಅಲ್ಲಿಂದ ಮಾತು ಅಂಗಾರ ಮೌನ ಬಂಗಾರ, ಅಲ್ಲಿಂದ ಕರ್ಮದ ಕಣ್ಣಿಗೆ ಧರ್ಮದ ಹೆಣ್ಣು, ಮತ್ತು ಸಂಗೊಳ್ಳಿ ರಾಯಣ್ಣ, ಗರಗದ ಮಡಿವಾಳೇಶ್ವರ, ಕಿತ್ತೂರು ಚೆನ್ನಮ್ಮ, ಅಬ್ಡೂರು ಬಾಳಾಸಾಹೇಬ, ಇವೆಲ್ಲ ನಾಟಕಗಳು.
ಹಾ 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 ಲಜ ಹಾ ಹ್ಞೂ ಹಾ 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 ಹ್ಞೂ ಹ್ಞೂ ಹಾ
ಇನ್ನೂ ಸಾಕಷ್ಟು ನಾಟಕಗಳು.
ಏನು ಅಲ್ಲ, ಇಷ್ಟೆಲ್ಲ ಬರೆದ್ರಿ, ಪುಸ್ತಕಗಳನ್ನ ಪ್ರಿಂಟ್ ಮಾಡಿ ಕೊಟ್ಟಿಲ್ಲ ಯಾರಿಗೂ?
ಪ್ರಿಂಟಿಗೆ ಒಂದು ಎಂಟು ನಾಟಕ ನಮ್ಗೆ ಗೊತ್ತಾದಾಗ ಅವು ಮೊದಲು ಕೊಟ್ಟೆ, ಒಂದು ಏಳು ನಾಟಕ ಕೊಟ್ಟೆ.
ಹೌದು
ಆಮೇಲೆ ಸಾಹಿತ್ಯ ಪರಿಷತ್ತವ್ರು ಒಂದು ನಾಟಕ ಮಾಡಿದ್ರು.
ಹ್ಞೂ
ಉಳಿದ ನಾಟಕ ಹಂಗೆ ಎಷ್ಟೋ ಜನ ಬರ್ತಾರೆ, ನಿಮ್ಮ ನಾಟಕ ಯೂಟ್ಯೂಬ್ ಹೋಗಿ ಬಿಡ್ರಿ, ನಿಮ್ಮ ನಾಟಕ ನಮ್ಮ ಕೂಡ ನಾವು ಮಾಡ್ತೀವಿ, ಯೂಟ್ಯೂಬ್ ಮಾಡ್ತಾ ಬರ್ತಾರೆ ಇಲ್ಲ ಅಂತ ನೋಡೋಣ, ನಾನು ಏನಾರ ಮಾಡ್ತೀನಿ ಅಂತ.
ಹೌದು ಹ್ಞೂ ಹ್ಞೂ ಯೂಟ್ಯೂಬ್ ಯೂಟ್ಯೂಬ್ ಕೊಡ್ರಿ ಅಂತಾರ.
ಹ್ಞೂ, ಭಾಳ ಮಂದಿ ನಿಮ್ಮದು ಸ್ಟೋರಿನೇ ಬಿಡವಲ್ರಿ, ಇದು ಫಸ್ಟ್ ಟೈಮ್ ನೀವು ನಾ ಬಿಡೋದು, ಬಿಡಂಗಿಲ್ಲ, ನಾ ಯಾರಿಗೂ ಸಂದರ್ಶನ ಕೊಡಲ್ಲ.
ಹೌದು ಹೌದಲ್ರಿ? ಓಕೆ, ಭಾಗ ಒಂದನ್ನ ಇಲ್ಲಿ ಮುಕ್ತಾಯ ಮಾಡ್ತೀನಿ, ಭಾಗ ಎರಡನ್ನ ಮತ್ತೆ ಮುಂದುವರಿಸ್ತೀನಿ.